ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನೋಡ್ರಿ ನಾನು ಟೊಮೆಟೊ ಮತ್ತು ಇಲ್ಲಿ ಒಂದು ಸ್ವಲ್ಪನೇ ಶೇಂಗದ ಕಾಳನ್ನು ಇಟ್ಕೊಂಡಿದ್ದೀನಿ ರೀ. ಇದು ನೋಡ್ರಿ ಟೊಮೆಟೊ, ಇದು ಚೆನ್ನಾಗಿ ಟೊಮೆಟೊ ಒಂದೇನು ಜ್ಯೂಸಿ ಇರುತ್ತೆ ನೋಡ್ರಿ, ಅದರೊಳಗೆ ಮಾಡ್ತಾಯಿದ್ದೀನಿ. ಇದು ಒಂದು ವಾರ ಇಟ್ಟರೂ ಹಾಳಾಗೋದಿಲ್ಲ ನಿಮಗೆ. ಇದು ಅನ್ನಕ್ಕೂ ರೊಟ್ಟಿಗೂ ಚಪಾತಿಗೂ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ ರೀ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸರ್ತಿ ಮಾಡಿ ನೋಡಿ, ಎಲ್ಲದಕ್ಕೂ ಆಗುತ್ತೆ. ರೊಟ್ಟಿ ಚಪಾತಿಗೆ, ಅನ್ನಕ್ಕೆ, ನೀವು ದೋಸೆ, ಇಡ್ಲಿ ಮತ್ತು ಯಾವ ಏನು ಮಾಡಿದ್ರು ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ ನೀವು ಸಹ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೇನೆ. ಇವಾಗ ಇಲ್ಲಿ ನಾನೊಂದು ಬಾಣಲೆಯನ್ನು ಇಟ್ಕೊಂಡಿದ್ದೇನೆ ರೀ. ಈಗ ಸಮ ಪ್ರಮಾಣದಾಗೆ ಜೀರಿಗೆ ಒಂದೂವರೆ ಟೇಬಲ್ ಸ್ಪೂನು, ಮೆಂತ್ಯ ಒಂದೂವರೆ ಟೇಬಲ್ ಸ್ಪೂನನ್ನು ತೊಗೊಂಡಿದ್ದೇನೆ ರೀ. ಇದನ್ನು ನಾವೀಗ ಹಾಗೇ ಆಯಿಲ್ ಹಾಕ್ಲಾರ್ದೇ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ನೋಡಿರಿ ಸ್ವಲ್ಪನೇ ಗೋಲ್ಡನ್ ಬ್ರೌನ್ ಆಗೋ ತನಕನೂ ನಾನಿಲ್ಲಿ ಒಟ್ಟು ಟೋಟಲ್ ನೋಡಿರಿ ಒಂದು ಆರು ಟೊಮೆಟೊ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜಿಂದ ರೀ. ಆರು ಟೊಮೆಟೊಗೆ ಒಂದೂವರೆ ಟೇಬಲ್ ಸ್ಪೂನು ಮೆಂತ್ಯಕಾಳು, ಒಂದೂವರೆ ಟೇಬಲ್ ಸ್ಪೂನು ಜೀರಿಗೆಯನ್ನು ತೊಗೊಂಡಿದ್ದೀನಿ ರೀ. ಇದು ಸ್ವಲ್ಪ ನಮಗೆ ಫ್ಲೇವರ್ ಬರೋ ತನಕ ನಾವು ಇದನ್ನು ಚೆನ್ನಾಗಿ ಹುರಿಬೇಕ್ರಿ. ಇವಾಗ ನಮ್ಮದು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗಿದೆ ರೀ. ಅದು ಜೀರಿಗೆದು ಮೆಂತ್ಯದು ಒಳ್ಳೆ ಪರಿಮಳ ಬರ್ತಾಯಿದೆ. ನಾನು ಇದನ್ನು ಫ್ರೈ ಆಗಿದೆ ತೆಗೆದಿಟ್ಕೋತಾ ಇದ್ದೀನಿ ರೀ. ಇವಾಗ ನೋಡಿರಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಮುಷ್ಟಿಯಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಸ್ವಲ್ಪ ಬ್ಯಾಡಗಿ ಮತ್ತು ಸ್ವಲ್ಪ ಅದು ರೀ. ಒಂದು ಮುಷ್ಟಿಗೆ ಎಷ್ಟು ಬರುತ್ತೆ ಅಷ್ಟು. ನೀವು ಖಾರ ತಿನ್ನಪ್ಲೆ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಸಪ್ಪೆ ತಿನ್ನಪ್ಲೆ ಇದ್ದರೆ ಸಮ ಒಂದು ಐದಾರು ಹಾಕೊಂಡ್ರೂ ಸಾಕ್ರಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದೇ ಥರನೇ ಫ್ರೈ ಮಾಡ್ಬೇಕು ರೀ. ಇವಾಗ ನಮ್ಮದು ಮೆಣಸಿನ್ಕಾಯಿ ಕಲರು ಚೇಂಜ್ ಆಗಿದೆ ರೀ. ಅಂದರೆ ಸ್ವಲ್ಪನೇ ಇದು ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು, ನೋಡ್ಬೋದು. ಇವಾಗ ನಾನು ಮೆಣಸಿನ್ಕಾಯಿನ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ನೋಡಿರಿ ಇದಕ್ಕೇ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ ರೀ. ಇದಕ್ಕೆ ಆಯಿಲ್ ಹಾಕಿ ನೋಡಿರಿ ನಾನು ಇಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಶೇಂಗದ ಕಾಳನ್ನು ತೊಗೊಂಡಿದ್ದೀನಿ ರೀ. ಇದು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿಟ್ಟೆ ಫ್ರೈ ಮಾಡಬೇಕ್ರಿ. ಇದು ಸ್ಲೋ ಫ್ಲೇಮ್ನಲ್ಲೇ ಒಂದು ಒಂದೂವರೆ ನಿಮಿಷಗಳ ಕಾಲ. ಈಗ ಯಾಕಂದ್ರೆ ನಾವು ಮೊದಲನೇ ಇವೆಲ್ಲ ಫ್ರೈ ಮಾಡ್ಕೊಂಡಿದ್ದೆ ನೋಡಿರಿ, ಚೆನ್ನಾಗಿ ಫ್ರೈ ಆಗಿದೆ. ಅಂದ್ರೂ ನಾವು ಸ್ವಲ್ಪ ಇದು ಎಷ್ಟು ಸ್ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಮಾಡ್ತೀವಿ ಅಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ ರೀ. ಇವಾಗ ನಮ್ಮ ಶೇಂಗಾ ಕಾಳು ನೋಡ್ರಿ ಬಿಸಿ ಆಗಿದೆ, ಇದೆಲ್ಲ ಬಾಯಿ ಬಿಟ್ಕೊಂಡಂಗೆ ಆಗಿದೆ ನೋಡ್ರಿ. ಅಂದರೆ ನಾವು ನಿಧಾನಕ್ಕೆ ಸ್ಲೋ ಫ್ಲೇಮ್ನಲ್ಲಿ ಈ ಥರನೇ ಫ್ರೈ ಮಾಡಿದ್ರೆ ಅದು ಬಿಡಿ ಬಿಡಿ ಆಗುತ್ತೆ. ಇವಾಗ ನಮ್ಮದು ಇದು ಫ್ರೈ ಆಗಿದೆ ರೀ. ಇದಕ್ಕೆ ನೋಡ್ರಿ ಒಂದು ಕಾಲು ಇದು ಲೋಟದಷ್ಟು ಅನ್ಪಾಲಿಶ್ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ಇದನ್ನು ಸ್ವಲ್ಪ ಇದ್ರ ಜೊತೆಗೆ ಬಿಸಿ ಮಾಡ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ನೋಡ್ಬೋದು ರೀ. ನಾನು ಇದನ್ನು ಸಹ ಎಳ್ಳನ್ನು ಸ್ವಲ್ಪನೇ ಫ್ರೈ ಮಾಡ್ಕೋಬೇಕು ರೀ. ಇದು ಒಂದು ಒಂದು ಅರ್ಧ ನಿಮಿಷ ಆದರೆ ಸಾಕು. ಯಾಕಂದರೆ ತುಂಬ ಹೀಟಾಗಿರ್ತದೆ ನೋಡಿರಿ. ನಾವು ಇದು ಈರುಳ್ಳಿ ಇದು ಕಾಳನ್ನು, ಶೇಂಗದ ಕಾಳನ್ನು ನಾವು ಇದಕ್ಕೆ ಫ್ರೈ ಮಾಡ್ಕೊಂಡಿರ್ತೀವಿ ನೋಡ್ರಿ. ಅದೇ ಹೀಟ್ನಲ್ಲೇ ನಾವು ಇದನ್ನು ಸ್ವಲ್ಪ ಇದು ಮಾಡಬೇಕು. ನಾನೀಗ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ ರೀ. ನಮ್ಮದು ಆಗಿದೆ. ತುಂಬ ಕಹಿ ಇದು, ಅದು ತುಂಬ ನಾವು ಫ್ರೈ ಮಾಡಿದ್ರೆ ಕಹಿ ಅಂಶ ಬರುತ್ತೆ ರೀ. ಹಾಗಾಗಿ ಸ್ವಲ್ಪನೇ ಲೈಟಾಗಿಯೇ ಫ್ರೈ ಮಾಡಬೇಕು. ಇವಾಗ ನಾವು ಅದೇ ಪಾತ್ರೆನ ಇಟ್ಕೊಂಡಿದ್ದೇವೆ ರೀ. ಇವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೊಳ್ಳೋಣ ರೀ ಇದಕ್ಕೇನೆ. ಇವಾಗ ಆಯಿಲ್ ಒಂಚೂರು ಬಿಸಿ ಆಗ್ತಾ ಇದ್ದ ಹಾಗೇನೆ ನೋಡಿರಿ, ಇದಕ್ಕೆ ನಾವು ಇದು ಒಂದು ಟೊಮೆ ಒಂದು ಟೊಮೆಟೊನಲ್ಲಿ ನಾಲ್ಕು ಭಾಗವನ್ನು ಮಾಡಿಟ್ಕೊಂಡಿದ್ದೀನಿ ರೀ. ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನಮ್ಮದು ಇದು ಚೆನ್ನಾಗಿ ಅಂದರೆ ಇದು ಪೂರ್ತಿ ನಮ್ಮದು ಚೆನ್ನಾಗಿ ಬೇಯಬೇಕ್ರಿ. ಪೂರ್ತಿ ಜ್ಯೂಸಿ ಥರ ಆಗಬೇಕಿದು ಟೊಮೆಟೊ. ಇದನ್ನು ಒಂದು ಸ್ವಲ್ಪನೇ ನಾವು ಮುಚ್ಚಳವನ್ನು ಮುಚ್ಚಿ ಒಂದು ಐದು ನಿಮಿಷ ಸ್ಲೋ ಫ್ಲೇಮ್ನಲ್ಲಿ ಬೇಯಿಸೋಣ್ರಿ. ಇವಾಗ ನಾನು ಮುಚ್ಚಳವನ್ನು ಮುಚ್ಚಿದ್ದೇನೆ ರೀ. ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಫೈವ್ ಮಿನಿಟ್ಸ್ ಆಗಿದೆ ರೀ. ಇವಾಗ ನಾವು ಸ್ವಲ್ಪ ಇದನ್ನು ನೋಡಿ ತೆಗೆದುಬಿಡೋಣ ರೀ. ನೋಡ್ಬೋದು ನಮ್ಮದು ಸ್ವಲ್ಪನೇ ಮೆತ್ತಗಾಗಿದೆ ರೀ ಟೊಮೆಟೊ. ಈ ಟೈಮ್ನಲ್ಲೇ ನೋಡಿರಿ ನಾವಿಲ್ಲಿ ಒಂದು ಸ್ವಲ್ಪನೇ ಹುಣಸೆ ಹಣ್ಣು, ಒಂದು ಸ್ವಲ್ಪ ಒಂದು ಲಿಂಬೆ ಹಣ್ಣಿನ ಗಾತ್ರದಕ್ಕಿಂತಲೂ ಸ್ವಲ್ಪ ಕಡಿಮೆ ನೋಡಿರಿ ಇಷ್ಟು ಹುಣಸೆ ಹಣ್ಣು. ಅಂದರೆ ನಾವಿದು ಸ್ಟೋರ್ ಮಾಡ್ಬೇಕು ನೋಡಿರಿ, ಒಂದು ವಾರ ಇಟ್ಟರೂ ಹಾಳಾಗೋದಿಲ್ಲ, ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ಇವಾಗ ಇದಕ್ಕೆ ನೋಡಿರಿ ಒಂದು ಟೀ ಸ್ಪೂನಷ್ಟು ಅರಿಶಿನವನ್ನು ಹಾಕ್ತಾ ಇದ್ದೀನಿ ರೀ. ಇದು ಅರಿಶಿನವನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ ರೀ. ಅಂದರೆ ಇದು ಸ್ವಲ್ಪ ಹೊಂದ್ಕೋಬೇಕು ನೋಡಿರಿ ಇದಕ್ಕೆ. ನಾವು ಹುಳಿಗೆ ಮತ್ತು ಅರಿಶಿನ ಅದಕ್ಕೆ ಒಂದು ಸ್ವಲ್ಪನೇ ಉಪ್ಪನ್ನು ಸಹ ಹಾಕೋಣ. ಇವಾಗ ನಾನು ಸ್ವಲ್ಪ ಉಪ್ಪನ್ನು ಸಹ ಹಾಕೊಂಡಿದ್ದೀನಿ ರೀ. ಇದರೊಟ್ಟಿಗೆ ನಾವು ಚೆನ್ನಾಗಿ ಬೇ ಇದು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಬೇಕಾಗತ್ತೆ ರೀ. ಅಂದರೆ ಇದು ಸ್ವಲ್ಪ ಬೇಯೋಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಬೇಕ್ರಿ. ಹೈ ಫ್ಲೇಮ್ನಲ್ಲಿ ಬೇಯಿಸಿದ್ರೆ ಅದು ಸರಿಗೆ ಬೇಯೋದಿಲ್ಲ, ಒಂದು ಕಡೆಗೆ ಬೇಯುತ್ತೆ, ಒಂದು ಕಡೆಗೆ ಬೇಯೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ತಾ ಇದ್ದೇನೆ. ಈಗ ನೋಡಿರಿ ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ಇದನ್ನು ಇದರೊಟ್ಟಿಗೆ ಬೇಯಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಮ್ಮದು ಇನ್ನೊಂದು ಸ್ವಲ್ಪನೇ ನಾವು ಬೇಯಿಸ್ಕೊಳ್ಳೋಣ. ಇವಾಗ ನಮ್ಮದು ಇನ್ನೊಂದು ಫೈವ್ ಮಿನಿಟ್ಸ್ ನಾವು ಬೇಯಿಸಿದ್ದೇವೆ ನೋಡಿರಿ. ಸ್ವಲ್ಪ ನೀವು ಹಾಕೋಬೇಕಾದ್ರೆ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಳ್ರಿ. ಇವಾಗ ನಮ್ಮದೆಲ್ಲನೂ ಫುಲ್ ನಮ್ಮದು ಟೊಮೆಟೊ ಎಲ್ಲ ಮೆತ್ತಗಾಗಿದೆ ರೀ. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೇನೆ. ಇದೊಂಚೂರು ಆರಿಸ್ಕೋಬೇಕಾಗತ್ತೆ ರೀ. ಇದು ಸ್ವಲ್ಪನೇ ತಣ್ಣಗಾಗ್ಲಿಕ್ಕೆ ಬಿಡ್ಬೇಕ್ರಿ. ಇವಾಗ ನಾವೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ ರೀ. ಇಲ್ಲಿ ನಮ್ಮದು ಟೊಮೆಟೊದು ಇವಾಗ ಇದು ತಣ್ಣಗಾಗಿದೆ ರೀ. ಇವಾಗ ನೋಡಿರಿ ನಾವು ಸ್ವಲ್ಪನೇ ಇವು ನಾವೆಲ್ಲ ಫ್ರೈ ಮಾಡಿಟ್ಟೆ ನೋಡಿರಿ, ಮಿಕ್ಸಿಗೆ ಹಾಕೊಳ್ಳೋಣ. ನಾವು ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಸಹ ಹಾಕೋಣ. ಮತ್ತು ಜೀರಿಗೆ ಮೆಂತೆ ಎರಡೂ ಸಹ ಹಾಕೊಳ್ಳೋಣ ರೀ. ಮತ್ತು ಇದನ್ನು ಸಹ ಹಾಕೊಂಡ್ರಿ, ಶೇಂಗದ ಕಾಳು ಮತ್ತು ಎಳ್ಳು ಫ್ರೈ ಮಾಡಿ ನೋಡಿರಿ. ಇವಾಗ ನಾನು ಅದೆಲ್ಲ ಹಾಕೊಂಡಾಗಿತ್ತು ನೋಡಿರಿ. ಇವಾಗ ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಟೊಮೆಟೊವನ್ನು ಒಂಚೂರು ಹಾಕಿದ್ದೆ ರೀ, ಇದಕ್ಕೂ ಒಂದು ಸ್ವಲ್ಪ ಹಾಕ್ತಾಯಿದ್ದೇನೆ. ಇದು ನಮಗೆ ಸ್ವಲ್ಪ ತರಿ ತರಿ ಆಗಂಗೆ ನಾವು ಮಿಕ್ಸಿಯನ್ನು ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ ನಮ್ಮದು ಈ ಥರನೇ ನಾವು ಮಿಕ್ಸಿಯನ್ನು ಮಾಡ್ಕೊಂಡಿದ್ದೇವೆ ರೀ. ಇದನ್ನು ಚೆನ್ನಾಗಿ ಈ ಥರನೇ ಇದು ಮಾಡಿದ್ರೆ ಅಂದರೆ ನಮ್ಮದು ಫುಲ್ ಫುಲ್ಲು ನೈಸ್ ಆಗಿಲ್ಲ ರೀ. ನಾವು ಈ ಚಟ್ನಿ ಜೊತೆಗೆ ಮಾಡ್ಬೇಕು ನೋಡಿರಿ. ಹಾಗಾಗಿ ಸ್ವಲ್ಪನೇ ತರಿ ತರಿನೇ ನಾವು ಇವಾಗ ಟೊಮೆಟೊ ನಾವು ಬೇಯಿಸಿಟ್ಕೊಂಡನ್ನ ಹಾಕ್ಕೊಳ್ಳೋಣ ರೀ. ಇವಾಗ ನಮ್ಮದು ಎಲ್ಲವನ್ನು ನಾನು ಫ್ರೈ ಮಾಡೋದು ಹಾಕೋತಾ ಇದ್ದೀನಿ ರೀ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರನೇ ನಾನು ನೈಸಾಗಿಯೇ ಅಂದ್ರೆ ನಾವು ಟೊಮೆಟೊ ಏನೋ ಬೇ ಇದು ಫ್ರೈ ಮಾಡ್ಕೊಂಡಿದ್ದೇವೆ ನೋಡಿರಿ, ಅದರೊಳಗೇ ಇದನ್ನು ರುಬ್ಬಬೇಕು. ಇವಾಗ ನೋಡ್ಬೋದು ರೀ, ಒಂದು ನಾಲ್ಕು ಟೇಬಲ್ ಸ್ಪೂನು ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಅಂದರೆ ಇದೇ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ರೀ ನಾನು, ಮತ್ತು ಬೇರೆ ಪಾತ್ರೆ ಯೂಸ್ ಮಾಡಲಿಲ್ಲ. ಇವಾಗ ಈ ಆಯ್ ಆಯಿಲ್ ಬಿಸಿಯಾಗಿದೆ ರೀ. ಒಂದು ಕಾಲು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ ರೀ. ನಾನು ಅದಕ್ಕೂ ಹಾಕಿದ್ದೆ ಮತ್ತು ಇದಕ್ಕೂ ಹಾಕ್ತಾಯಿದ್ದೀನಿ. ಇವಾಗ ನಮ್ಮದಿದು ಬಿಸಿ ಆದಾಗೆ ನೋಡಿರಿ, ನಾವು ಇದಕ್ಕೇ ಒಂದು ಐದಾರು ಐದಾರು ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಂಡಿದ್ದೀನಿ ರೀ. ಅಂದರೆ ಇದಕ್ಕೆ ಚೆನ್ನಾಗಿರುತ್ತೆ, ಪೂರ್ತಿ ಏನು ಫ್ರೈ ಆಗೋದು ಬೇಡ, ಇದ್ರ ಫ್ಲೇವರ್ ಚೆನ್ನಾಗಿರುತ್ತೆ ರೀ ಹಾಫ್ ಫ್ರೈ ಆದರೆ. ಮತ್ತು ಇಲ್ಲಿ ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ಕರಿಬೇವು ಸೊಪ್ಪಿಗೂ ಚೆನ್ನಾಗಿರುತ್ತೆ ಫ್ಲೇವರು, ಹಾಗಾಗಿ ನಾ ಕರಿಬೇವು ಸೊಪ್ಪು ಒಳ್ಳೆಯ ಒಂದು ಇದು ಬರುತ್ತೆ ರೀ ಫ್ಲೇವರ್ ಬಂದಾಗೇ. ಈಗ ಸ್ವಲ್ಪನೇ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಅಂದರೆ ಮೀಡಿಯಮ್ ಸೈಜಿಂದು ಒಂದು ದೊಡ್ಡದು ಈರುಳ್ಳಿಯನ್ನು ಕಟ್ ಮಾಡಿದ್ದೀನಿ. ಇವಾಗ ನಾವು ಇದನ್ನು ಈರುಳ್ಳಿ ಸ್ವಲ್ಪನೇ ಒಂದು ಎಂಟರಿಂದ ಹತ್ತು ಸೆಕೆಂಡ್ ಕಾಲ ಇದರಲ್ಲಿ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಅಂದರೆ ಇದನ್ನು ನೀವು ಒಂದು ವಾರ ಇಟ್ಟರೂ ನಿಮಗೆ ಹಾಳಾಗೋದಿಲ್ಲ ರೀ. ಅಂದರೆ ಬೆಳಗಿನ ಟೈಮಿಗೆ ಅನ್ನಕ್ಕೆ, ಚಪಾತಿಗೆ, ದೋಸೆ, ಇಡ್ಲಿ ಏನರ ಮಾಡಿದಾಗ ಸ್ವಲ್ಪ ಸೈಡಲ್ಲಿ ನಮಗೆ ಬೇಗ ಅರ್ಜೆಂಟಿಗೆ ಇದು ಆಗಲಿಲ್ಲ ಅಂತಂದರೆ ಈ ಒಂದು ಟೊಮೆಟೊ ಚಟ್ನಿ ಪಚಡಿ ಅಂತಂತಾರೆ ಕೆಲವರು, ಪಚಡಿ ಅಂತಾರೆ, ಚಟ್ನಿ ಅಂತಾರೆ. ಇದನ್ನು ಇವಾಗ ಮಸಾಲವನ್ನು ಹಾಕ್ಕೊಳ್ಳೋಣ್ರಿ, ನಾವು ರುಬ್ಕೊಂಡಿರುವಂಥ ಮಸಾಲ. ಇವಾಗ ಇದನ್ನು ಹಾಕೋಣ. ಇವಾಗ ನಾನು ಇದು ಮಸಾಲ ಹಾಕಿ ನೋಡಿರಿ, ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿದ್ರೆ ಸಾಕು. ನೀವು ಯಾರು ಹಾಕೋರಿದ್ರೆ ಹಿಂಗೆ ಹಾಕೋಬೋದು ರೀ. ಒಣ ಮೆಣಸಿನ್ಕಾಯಿ ಬರ್ತದೆ ನೋಡಿರಿ, ಅದನ್ನು ಸಹ ಹಾಕೋಬೋದು. ನಾನು ಅದು ಸ್ಕಿಪ್ ಮಾಡಿದ್ದೀನಿ, ನಿಮಗೆ ಬೇಕಾದರೆ ಸೇರಿಸ್ಕೋಬೋದು. ಇದು ಚೆನ್ನಾಗಿ ಎಣ್ಣೆ ಒಳಗೆ ಅಂದರೆ ನಾವು ಈಗ ಸ್ಟೋರ್ ಮಾಡಿ ಇಡ್ತೀವಿ ನೋಡಿರಿ, ಹಾಳಾಗಬಾರ್ದಲ್ಲ, ಹಾಗಾಗಿ ನಾವು ಮೊದಲು ಫ್ರೈ ಮಾಡೀವಿ. ಈಗಲೂ ಒಂದು ಸ್ವಲ್ಪನೇ ಆಯಿಲ್ ಒಳಗೆ ಒಂದೆರಡು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡಿದ್ರೆ ಸಾಕು. ಈಗ ನೋಡ್ಬೋದು, ನಾನು ಇದನ್ನು ಸ್ವಲ್ಪನೇ ಫ್ರೈ ಮಾಡಿದ್ದೀನಿ ರೀ. ನಮ್ಮದು ಆಲ್ಮೋಸ್ಟು ಫ್ರೈ ಆಗಿದೆ ನೋಡ್ಬೋದು, ಈ ಥರ ಗಟ್ಟಿಯಾಗಿದೆ ರೀ. ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪನೇ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಕ್ರಿ. ಇದು ಆಪ್ಷನು, ಹಾಕೋದಿದ್ರೆ ಹಾಕ್ರಿ, ಸ್ಕಿಪ್ ಮಾಡೋದಿದ್ರೆ ಮಾಡ್ಬೋದು. ಇವಾಗ ನಮ್ಮದು ರೆಡಿ ಆಗಿದೆ ರೀ. ಇದನ್ನು ಒಂಚೂರನೇ ಮಿಕ್ಸ್ ಮಾಡಿಬಿಟ್ಟು ನಾನು ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ಟೊಮೆಟೊ ಪಚಡಿ ರೆಡಿ ಆಗಿದೆ. ಒಂದು ವಾರ ಇಟ್ಟರೂ ಏನೂ ಹಾಳಾಗೋದಿಲ್ಲ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.